ಪರ್ಷಿಯನ್ ಲೇಖಕ ವಾಲ್ಬಿರುವಿನಿ ಎನ್ನುವ ಅವರು ಭಾರತದ ಬಗ್ಗೆ ಬರೀತಾ ಅವರು ಸಿಂಧೂ ನದಿಯನ್ನ ಹಿಂದೂ ಅಂತ ಕರೆದರು ಈ ಹಿಂದೂ ಅನ್ನೋ ಶಬ್ದಕ್ಕೆ ಕಾಶ್ಮೀರ ಶೈವ ಗ್ರಂಥದಲ್ಲಿ ಹೀನಂಚ ದೂಶ್ಯಂತೀವ ಹಿಂದೂ ಇತಿ ಉಚ್ಯತೆ ಮನಸ್ಮೃತಿಯನ್ನ ಬಾಬಾ ಸಾಹೇಬರು ಸುತ್ತಾಕಿದ್ರು ತಮಿಳುನಾಡಿನ ದೊಡ್ಡ ನಾಯಕ ಅವರು ಸುತ್ತಾಕಿದ್ರು ಅವಮಾನಕರವಾದ ಶಬ್ದ ಹೀನಂಜ ದೂಶ್ಯಂತೀವ ಯಾರು ಹೀನನಾಗಿದನೋ ಯಾರು ದೂಷಣಗೊಳಗಾಗಿದನೋ ಅವನು ಹಿಂದೂ ಅಂದರು ಆದ್ದರಿಂದ ಹಿಂದೂ ಅಂದರೆ ಅವಮಾನ ಕರುವ ಶಬ್ದು ಸಿದ್ದರಾಮಾನಂದ ಮಹಾಸ್ವಾಮಿಗಳು ಈ ಕಾರ್ಯಕ್ರಮವನ್ನು ಏರ್ಪಡಿಸಿ ಬಹಳ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ ಎಲ್ಲ ಜನರಲ್ಲಿ ಉಳಿತಕ್ಕೊಳಗಾದ ಶೋಷಣೆ ಒಳಗಾದ ರೀತಿಯಲ್ಲಿರ್ತಕ್ಕಂಥ ಎಲ್ಲ ಜನರಲ್ಲಿ ಒಂದು ಅಪಾರವಾದ ಆತ್ಮವಿಶ್ವಾಸ ನಂಬಿಕೆ ಧೈರ್ಯ ಮೂಢ ರೀತಿಯಲ್ಲಿ ಅವರು ಕೆಲಸವನ್ನು ಮಾಡಿದರು ಮಹಾಸಂತ ಮಹಾಕವಿ ಕನಕದಾಸರು ಕೊಟ್ಟಂತಕ್ಕಂಥ ಸಂದೇಶ ಕುಲ ಕುಲ ಏನಾದಿರಿ ನಿಮ್ಮ ಕುಲದ ನೆಲೆಯನ್ನೇನೋ ಆದರೂ ಬಂದಿರ ಎನ್ನುವ ಹಂಚ ಎನ್ನುವುದರ ಮೂಲಕ ಅವರು ಮನುಷ್ಯರೆಲ್ಲ ಬಂದು ಎಂಬ ದೊಡ್ಡ ಸಂದೇಶವನ್ನು ಕೊಟ್ಟಿದ್ದಾರೆ ಅದು ಎಲ್ಲ ಕಡೆ ಅಲ್ಲಿ ನಮ್ಮ ಕರ್ನಾಟಕ ಇತರ ರಾಜ್ಯಗಳಿಗೆ ಒಂದು ಆದರ್ಶವಾಗಲಿ ಮಾದರಿ ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ ಹಿಂದೂ ಅನ್ನೋ ಶಬ್ದ ಬಂದಿದ್ದು ಒಂದು ಸಾವಿರದ ಮೂವತ್ತನೇ ಇಸ್ವಿಯಲ್ಲಿ ಪರ್ಷಿಯನ್ ಲೇಖಕ ಆಲ್ಬಿರುವಿನಿ ಎನ್ನುವ ಅವರು ಭಾರತದ ಬಗ್ಗೆ ಬರಿತ ಅವರು ಸಿಂಧೂ ನದಿಯನ್ನು ಹಿಂದೂ ಅಂತ ಕರೆದರು ಕಾರಣ ಪರ್ಷಿಯನ್ ಭಾಷೆಯಲ್ಲಿ ಸಕಾರ ಇಲ್ಲವಂತೆ ಸಕಾರ ಹಕಾರ ಆಗ್ತದೆ ಅಂತೆ ಆದ್ದರಿಂದ ಅವರು ಸಿಂಧುವನನ್ನು ಹಿಂದೂ ಅಂತ ಕರೆದರು ಹಿಂದೂ ಅಂದಿದ್ದ ಮುಂದೆ ಅಕ್ಬರ್ನ ಕಾಲದಲ್ಲಿ ಈ ದೇಶಕ್ಕೆ ಹಿಂದೂಸ್ತಾನ್ ಅಂತ ಹೆಸರು ಬಂತು ಹಾಗಾಗಿ ಇದು ಯಾವುದೇ ಹಳೆಯ ಗ್ರಂಥಗಳಲ್ಲಿ ರಾಮಾಯಣ ಮಹಾಭಾರತ ವೇದಗಳು ಉಪನಿಷತ್ತುಗಳು ಪುರಾಣ ಉಪಪುರಾಣಗಳು ಪುರಾಣಗಳು ಯಾವುದರಲ್ಲೂ ಹಿಂದೂ ಅನ್ನೋ ಶಬ್ದ ಇಲ್ಲ ಹಾಗಾಗಿ ಅದು ಬಂದು ಸುಮಾರು ಒಂದು ಸಾವಿರ ವರ್ಷಗಳಾಗಿವೆ ಈ ಹಿಂದೂ ಅನ್ನೋ ಶಬ್ದಕ್ಕೆ ಕಾಶ್ಮೀರ ಶೈವ ಗ್ರಂಥದಲ್ಲಿ ಹೀರಂಚ ದೂಷ್ಯಂತೀವ ಹಿಂದೂ ಇತಿ ಉಚ್ಯತೆ ಯಾರು ಹೀನಾಗಿದ್ದಾರೋ ಯಾರು ದೂಷ್ಯನಗೊಳಗಾಗಿದ್ದಾರೋ ಅವನು ಹಿಂದೂ ಅಂತ ಅವ್ರು ಹೇಳ್ತಾರೆ ಆದ್ದರಿಂದ ಹಿಂದೂ ಅನ್ನೋ ಶಬ್ದ ಬಹಳ ಅಪಮಾನಕರವಾದಂಥ ಶಬ್ದ ಆಗಿದೆ ಅದೇ ರೀತಿಯಲ್ಲಿ ಹಿಂದೂ ಧರ್ಮದಲ್ಲಿ ಅಥವಾ ಚಾತುರ್ವ ಧರ್ಮದಲ್ಲಿ ಶೂದ್ರರು ಅಂತಾರಲ್ಲ ಶೂದ್ರ ಅನ್ನೋ ಪದನವೇ ಮನುಸ್ಮೃತಿಯ ಪ್ರಕಾರ ಪ್ರಕಾರ ಭಾಳ ಅವಮಾನಕ್ಕೆ ಈಡಾಗಿರ್ತಕ್ಕಂಥ ಶಬ್ದ ಶೂದ್ರ ಅಂದರೆ ಗುಲಾಮ ಅಂತ ಒಂದರ್ಥ ಇನ್ನೊಂದು ಶೂದ್ರ ಅಂದರೆ ತಂದೆಗೆ ಊಟದವನಲ್ಲ ಅನ್ನೋ ಅರ್ಥ ಎಷ್ಟು ಭಾಳ ಅವಮಾನಕರವಾದಂಥ ಶಬ್ದಗಳನ್ನು ನಮ್ಮ ಜನ ಬಿಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಅವರಿಗೆ ಮನವಿ ಮಾಡ್ತಾಯಿದ್ದೆ ಇದು ಯಾರ ವಿರುದ್ಧವೂ ಅಲ್ಲ ಸಾಬಿ ಮಾಡಿದ ಪ್ರಶ್ನೆ ಯಾರು ಯಾರು ಕಡಿಮೆ ಅಲ್ಲ ನಮ್ಮ ಸಂವಿಧಾನ ಬಂದು ಎಪ್ಪತ್ತೈದು ವರ್ಷವಾಗಿದೆ ಸಂವಿಧಾನದಲ್ಲಿ ಎಲ್ಲರೂ ಸಮಾನರು ಸಮಾನತೆ ಸ್ವಾತಂತ್ರ್ಯ ಸಹೋದರತ್ವ ಸಹೋದರತ್ವ ಸಾಮಾಜಿಕ ನ್ಯಾಯ ಎಂಬ ದೊಡ್ಡ ತತ್ವವನ್ನು ಬಾ ಬಾಬಾ ಸಾಹೇಬರು ಅಳವಡಿಸಿದ್ದಾರೆ ಅದನ್ನೆಲ್ಲ ಒಪ್ಪಿಕೊಂಡಿದ್ದಾರೆ ಒಪ್ಕೊಂಡಿದ್ದಾರೆ ಇದನ್ನು ಯಾವುದೇ ರೀತಿಯಲ್ಲೂ ಇಂಥ ಅದ್ಭುತವಾದ ಸಂವಿಧಾನ ತೆಗೆದುಹಾಕ್ಲಿಕ್ಕೆ ನಮ್ಮ ದೇಶದ ಜನ ಅವಕಾಶ ಕೊಡ್ಕೊಡೋದು ಯಾವುದೇ ರೀತಿಯಲ್ಲೂ ಅವಮಾನ ಮಾಡ್ತಕ್ಕಂಥ ಮನುಸ್ಮೃತಿಯನ್ನು ವಾಪಸ್ ತರೋದು ಒಳ್ಳೆಯದಲ್ಲ ಇದನ್ನು ಮನುಸ್ಮೃತಿಯನ್ನು ಬಾಬಾ ಸಾಹೇಬರು ಸುಟ್ಟಾಕಿದ್ರು ಮಂಡ್ಯ ತಮಿಳುನಾಡಿನ ದೊಡ್ಡ ನಾಯಕ ಪೆರಿಯಾರವರು ಸುತ್ತಾಕಿದ್ರು ಆದ್ದರಿಂದ ಇದು ಅವಮಾನಕರವಾದ್ದು ಅಂತ ಸ್ವಾಭಿಮಾನ ಇರ್ತಕ್ಕಂಥ ಜನರಲ್ಲೂ ಇದರ ಪರವಾಗಿ ಹೋರಾಡಬೇಕು ಸಂವಿಧಾನ ಪರವಾಗಿ ಮತ್ತು ಮನುಸ್ಮೃತಿಯನ್ನ ತಿರಸ್ಕರಿಸಬಹುದು ಹ ಅವಮಾನಕರವಾದ ಶಬ್ದ ಅಂತ ಅಂಜ ದೂಷ ಯಾರು ಹೀನಾಗಿದನೋ ಯಾರು ದೂಷಣಗೊಳಗಾಗಿದನೋ ಅವನೋ ಹಿಂದೂ ಅಂದರು ಆದ್ರಿಂದ ಹಿಂದೂ ಅಂದ್ರೆ ಅವಮಾನಕರವಾದ ಶಬ್ದ ಅದು ಆದ್ದರಿಂದ ತಿಳುವಳಿಕೆ ಇಲ್ಲ ಅನ್ನುವಂಥ ಮಠಗಳ ಬಗ್ಗೆ ಜನರಿಗೆ ಇಲ್ಲ ಮಠ ಏನಾಗಿದೆ ಅಂದ್ರೆ ಪ್ರತಿಯೊಂದು ಮಠವೇ ಒಂದೊಂದು ಸಮುದಾಯಕ್ಕೆ ಸೀಮಿತವಾಗಿರೋದ್ರಿಂದ ಜನರ ಮನಸ್ಸು ಬಹಳ ಹೋಗ್ತಾ ಇದೆ ನಮ್ಮ ಸಂವಿಧಾನದಲ್ಲಿರ್ತಕ್ಕಂತ ಎಲ್ಲರೂ ಸಮಾನರು ಅನ್ನೋದಕ್ಕೆ ಒಂದು ಅಡ್ಡಿ ಬರ್ತಾ ಇದೆ ಅಂತ ನನ್ನ ಭಾವನೆ ಆದ್ರಿಂದ ಇವನ್ನ ದಾಟಿ ಜನ ಬರಬೇಕು ಅನ್ನೋದು ನನ್ನ ಆಸೆ ಈಗ ಹಿಂದೂ ಧರ್ಮದ ಮಠ ಅದನ್ನ ತಡೆಗಟ್ಟಬೇಕು ಅಂತ ಸ್ವಾಮೀಜಿ ವೇದಿಕೆ ಮೇಲೆ ಭಾಷಣ ಬಗ್ಗೆ ನಿಮ್ಮ ಅಭಿಪ್ರಾಯ ಈಗ ದೇವಸ್ಥಾನದಲ್ಲಿರುವ ಜಾಗದಲ್ಲಿ ಮಸೀದಿಗಳು ದರ್ಗಗಳನ್ನು ಇವತ್ತಾ ಈಗ ಇರ್ಲಿ ಅದು ನಾನು ಕೇಳಿಲ್ಲ ಅದಕ್ಕೆ ಇನ್ನೂ ಬಹಳ ಇದಿದೆ ಅದಕ್ಕಿಂತ ಮೊದಲು ಬೌದ್ಧ ಧರ್ಮ ಇಲ್ಲಿ ಎರಡೈತು ಒಂದು ಸಾವಿರದ ಇನ್ನೂರು ವರ್ಷಗಳ ಕಾಲ ಇತ್ತು ಬುದ್ಧ ಈ ಮಣ್ಣಿನ ಮಗ ಹಬ್ಬ ರೈತನ ಮಗ ಬುದ್ಧ ಬೌದ್ಧ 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 ಸ್ತೂಪಗಳು ಬೌದ್ಧ ಟೆಂಪಲ್ಸ್ ಎಲ್ಲ ಇದ್ದು ಅವುಗಳನ್ನೆಲ್ಲ ಹಾಕಿದ್ದಾರೆ ಯಾರು ಹೊಡೆದಾಕೋದ್ರು ಅಂದ ಅಪ್ಪ ಯಾರು ಹೊಡೆದಾಕೋದ್ರು ಆದ್ರಿಂದ ಅವನ್ನ ಮೂಲ ವ್ಯಕ್ತಿಗಳಿಗೆ ವಾಪಸ್ ಕೊಡಿ ಆಮೇಲೆ ಇದು ಯಾವುದು ಮುಸ್ಲಿಮರು ಇವ್ರು ಮಾಡಿದರೆ ಅದಾದ್ಮೇಲೆ ಅವ್ರನ್ನ ತಗೊಳ್ಳೋರು ಮೊದಲಾದ ಕೊಡ್ತೀವಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ